ಹಾಂ, ಇನ್ನೊಂದು ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ರಿಯಲ್ ಸ್ಟಾರ್ ಉಪೇಂದ್ರ ಅವರು ತಮ್ಮ ಯು ಐ ಚಿತ್ರದ ಟೀಸರ್ ರಿಲೀಸ್ ಮಾಡೋಕ್ಕೆ ಮನಸ್ಸು ಮಾಡಿಬಿಟ್ಟಿದ್ದಾರಂತಪ್ಪ. ಈಗಾಗಲೇ ಎರಡು ಸರಿ ರಿಲೀಸ್ ಮಾಡ್ತೀನಿ ರಿಲೀಸ್ ಮಾಡ್ತೀನಿ ಅಂತ ಎಲ್ಲರ ತಲೆಗೆ ಹುಳ ಬಿಟ್ಟಿದ್ರು. ಈಗ ಈ ಸಲ ಪಕ್ಕಾ ಟೀಸರ್ನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ಅಂತಲೇ ರಿಲೀಸ್ ಇವೆಂಟ್ ಕೂಡ ಫಿಕ್ಸ್ ಆಗಿದೆ, ಪ್ಲ್ಯಾನ್ ನಡೀತಾ ಇದೆ. ದೊಡ್ಡ ಮಟ್ಟದಲ್ಲಿ ಟೀಸರ್ನ ರಿಲೀಸ್ ಮಾಡ್ತೀವಿ ಅಂತ ಉಪೇಂದ್ರ ಅವ್ರು ಹೇಳಿದ್ದಾರೆ. ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಟಾಲಿವುಡ್ನ ನಿರ್ಮಾಪಕ ಅಲ್ಲು ಅರ್ಜುನ್ ಅವರ ತಂದೆ ಗೆಸ್ಟಾಗಿ ಇಲ್ಲಿ ಬರ್ತಾ ಇರೋದು. ನಿರ್ಮಾಪಕ ಅಲ್ಲು ಅರವಿಂದ್ ಅವರು ಈ ಸೆಲೆಬ್ರೇಷನಲ್ಲಿರ್ತಾರೆ, ಅವರು ಗೆಸ್ಟಾಗಿ ಬರ್ತಾ ಇದ್ದಾರೆ. ಅದರ ಜೊತೆಗೆ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೂಡ ಗೆಸ್ಟ್ ಆಗಿರ್ತಾರೆ ಏನೋ ಅಪ್ಡೇಟ್ ಸಿಗ್ತಾ ಇದೆ. ಸೊ ರಿಲೀಸ್ ಮಾಡೋಕ್ಕಂತೂ ಉಪೇಂದ್ರ ಅವ್ರು ಮನ್ಸು ಮಾಡಿದ್ರಪ್ಪ ಸದ್ಯ ಅಂತ. ಈಗ ಎಲ್ಲರೂ ಒಂಚೂರು ಉಫ್ ಏನೋ ಒಂದು ಕೊಡ್ತಾರೆ, ಈಗಲಾದರೂ ಅಪ್ಡೇಟ್ ಸಿಗುತ್ತೆ ಅಂತ ಖುಷಿಯಾಗಿರೋದು. ಯಾಕಂದರೆ ಎಲ್ರಿಗೂ ಗೊತ್ತಲ್ಲ ಟೀಸರ್ ರಿಲೀಸ್ ಮಾಡ್ತೀನಿ ಅಂತೇಳಿ ಹೆಂಗೆ ಹುಳ ಬಿಟ್ಟಿದ್ರು ಅಂತ. ಸೊ ಈಗ ರಿಯಲ್ ಸ್ಟಾರ್ ಉಪೇಂದ್ರ ಯೂಶಲಿ ಸಾಮಾನ್ಯವಾಗಿ ಏನೂ ಬಿಟ್ಕೊಡಲ್ಲ ಅವರು ಸಿನಿಮಾ ಬಗ್ಗೆ, ಹುಳ ಅಷ್ಟೇ ಬಿಡ್ತಿರ್ತಾರೆ. ಸೊ ಸಿನಿಮಾ ಅಂತ ಬಂದರೆ ಅದನ್ನು ತೆರೆ ಮೇಲೆ ನೋಡಬೇಕು, ದೊಡ್ಡ ಸ್ಕ್ರೀನಲ್ಲೇ ನೋಡಬೇಕು, ಅಷ್ಟು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾರೆ. ಸೊ ಜೋಗಿ ಪ್ರೇಮ್ ಹಾಗೆ ಉಪೇಂದ್ರ ತಮ್ಮ ಸಿನಿಮಾಗಳನ್ನು ಯಾವ ರೀತಿಯಾಗಿ ಪ್ರಮೋಟ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತು. ಏನು ಹೇಳ್ದೇ ಸೀಕ್ರೆಟಾಗಿ ಮೇಂಟೈನ್ ಮಾಡಿಕೊಂಡು ಸ್ಕ್ರೀನಲ್ಲಿ ಬಂದು ನೋಡಲಿ ಅಂತ ಒಂದಷ್ಟು ಹುಳ ಬಿಡ್ತಿರ್ತಾರೆ. ಅದೇ ರೀತಿಯಾಗಿ ಈಗ ಯು ಐ ಸಿನಿಮಾನ ಪ್ರಮೋಟ್ ಕೂಡ ಮಾಡ್ತಾ ಇದ್ದಾರೆ. ಸಿನಿಮಾ ಟೀಸರ್ ಅಂತ ಹೇಳಿ ಬರೀ ಕತ್ ಕತ್ತಲ್ಲೇ ತೋರಿಸಿ ಸೌಂಡ್ ಟೀಸರ್ ಬಿಟ್ಟಿದ್ರು. ಮೊನ್ನೆ ಕೂಡ ಹಾಗೆ ಆಯಿತು. ಇನ್ನೇನು ಟೀಸರ್ ಬಂದೇ ಬಿಡ್ತು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಸಿನಿಮಾ ರಿಲೀಸ್ ಡೇಟ್ ಕ್ವಿಜ್ ಇಟ್ಟಿದ್ರು ಅವರು. ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿಜವಾಗ್ಲೂ ಟೀಸರ್ನ ರಿಲೀಸ್ ಮಾಡ್ತಾರೆ ಈ ಸರಿ ಆದರೂ ಸುಮ್ಮನೆ ಹಿಂಗೆ ಕಾಲು ಎಳಿತಾರ ಅಂತ ಜನ ಮತ್ತೆ ಒಂಚೂರು ಕನ್ಫ್ಯೂಷನ್ಲಿದ್ದಾರೆ. ಆಬ್ವಿಯಸ್ಲಿ ಬುದ್ಧಿವಂತ ಎಲ್ಲರನ್ನೂ ಕನ್ಫ್ಯೂಸ್ ಮಾಡ್ತಾರೆ, ಹಾಗಾಗಿನೇ ಮತ್ತೆ ಟೀಸರ್ ರಿಲೀಸ್ ಆಗುತ್ತಾ ಇಲ್ವಾ ಅನ್ನೋ ಕನ್ಫ್ಯೂಷನ್ ಜನ ಇರೋದು. ಈಗ ಕ್ವಿಜ್ ಕೊಟ್ಟಂತ ಉಪ್ಪಿ ಟೀಸರ್ ಬಿಡೋ ಪ್ಲ್ಯಾನ್ ಅಂತೂ ಮಾಡಿದರು, ಅದಕ್ಕೆ ಅಂತ ಒಂದಿನ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಅದು ಯು ಐ ಸಿನಿಮಾದ ಟೀಸರ್ ರಿಲೀಸ್ ಆಗ್ತಾ ಇರೋ ಡೇಟ್ ಬಂದು ಜನವರಿ ಎಂಟನೇ ತಾರೀಕು. ಯು ಐ ಚಿತ್ರದ ಟೀಸರ್ ರಿಲೀಸ್ ಆಗ್ತಾ ಇದೆ. ಅದು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಿಲೀಸ್ ಮಾಡ್ತಾ ಇರೋದು. ಕಿಚ್ಚ ಸುದೀಪ್ ಅವರು ಡಿಜಿಟಲಲ್ಲಿ ರಿಲೀಸ್ ಮಾಡಿಕೊಡ್ತಾರೆ. ಅದ್ರ ಹೊತ್ತು ನಡೀತಾ ಇರುವಂಥ ಇವೆಂಟ್ಗೆ ಗೆಸ್ಟಾಗಿ ಅಲ್ಲು ಅರ್ಜುನ್ ಅವರ ತಂದೆ ಅಲ್ಲು ಅರವಿಂದ್ ಅವರು ಬರ್ತಾ ಇರೋದು ಒಂದು ವಿಶೇಷ, ಜೊತೆಗೆ ಶಿವಣ್ಣ ಅವರು ಇರೋದು ಒಂದು ವಿಶೇಷ. ಸೊ ಉಪ್ಪಿ ಫ್ಯಾನ್ಸ್ ಅಂತೂ ಫೈನಲಿ ಟೀಸರ್ ಬರ್ತಾ ಇದೆ ಅಂತ ಫುಲ್ ಖುಷಿಯಾಗಿದ್ದಾರೆ. ಈ ಸರಿ ಏನು ಮಾಡ್ತಾರೋ ಏನಿರುತ್ತೋ ಯು ಐ ಸಿನಿಮಾದಲ್ಲಿ ಏನು ನೋಡ್ಬೋದು ಅಂತ. ಜನವರಿ ಎಂಟನೇ ತಾರೀಕಂತೂ ಬರ್ತಾ ಇರೋದು ಎಲ್ರಿಗೂ ಖುಷಿ ಅಂತೂ ಇದ್ದೇ ಇದೆ, ಕುತೂಹಲ ಅಂತೂ ಇದ್ದೇ ಇದೆ. ನೋಡಬೇಕು ಯು ಐ ಸಿನಿಮಾದಲ್ಲಿ ಯಾವ ರೀತಿ ಹುಳ ಬಿಡ್ತಾರೆ ಅಥವಾ ಯಾವ ಬಗ್ಗೆ ಸಿನಿಮಾ ಇದೆ ಅಂತ ಕಾದು ನೋಡಬೇಕು. ಬಟ್ you I ಟೀಮ್ಗಂತೂ ನಮ್ಮ ಕಡೆಯಿಂದ ಆಲ್ the very best. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಿಮಗೆ ಪ್ರತಿ ಅಪ್ಡೇಟ್ಸು ಬರ್ತಾ ಇರುತ್ತೆ. Thanks for watching.